Honnavara ತಾಲೂಕಿನ ಹಳದಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯವರ ವರ್ಗಾವಣೆಯನ್ನು ರದ್ದುಪಡಿಸುವ ಕುರಿತು ಹಳದಿಪುರ, ಕರ್ಕಿ ಹಾಗೂ ನವಿಲ್ಗೋಣ್ ಗ್ರಾಮ ಪಂಚಾಯತ್ಗಳ ಸಾರ್ವಜನಿಕರು ತಹಶೀಲ್ದಾರರಿಗೆ ಮನವಿ ಮೂಲಕ ಆಗ್ರಹಿಸಿದ್ದಾರೆ.
ಪಿ ಎಸ್ ಸಿ ಅದು ನೈಲುಗೋಣ್, ಕರ್ಕಿ, ಹಳದಿಪುರ ಅಷ್ಟು
ಹಳದಿಪುರ
ಅಲ್ಲಿ ಯಾರಿಗೂ ಪೋಸ್ಟಿಂಗ್ ಆಗಿದೆಯಾ?
ಜನನು
ಇಲ್ಲ ಸರ್, ಯಾರಿಗೂ ಪೋಸ್ಟಿಂಗ್ ಆಗಿಲ್ಲ ಸರ್.
ಮೂರು ಮೂರು ಗ್ರಾಮ ಪಂಚಾಯತ್ ಜನ ಇಲ್ಲ,
ಅಲ್ಲ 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 ಇವರು ಮೇಡಮ್ ಬಂದಾಗಿ
ಇಲ್ಲ ಸರ್, ಎಲ್ಲ ಆಗಿಲ್ಲ
ಪೋಸ್ಟಿಂಗ್
ಇಲ್ಲ, ಯಾರಿಗೂ ಕೊಡಲಿಲ್ಲ
ಆಗಿಲ್ಲ.
ಅವ್ರಿಗೆ ಕಂಟಿನ್ಯೂ ಮಾಡ್ಬೇಕು.
ಸರ್.
ನಮಗೆ ಬೇರೆ ಯಾರು ಬೇಡ, ಅವರೇ ಇರಲಿ.
ಅಲ್ಲಿ ಇರೋದು ಕೂಲಿ ಸರ್, ಅಲ್ಲಿ ಇರೋದು ಎಲ್ಲ ಕೂಲಿ ಕಾರ್ಮಿಕರು, ಎಸ್ ಸಿ ಜನಾಂಗದವರು. ಅವರಿಗೆಲ್ಲ ಪ್ರೀತಿ ವಿಶ್ವಾಸದಿಂದ ಅವರು ಇದನ್ನು ಕ- ತನ್ನ ಡ್ಯೂಟಿ ಟೈಮ್ ಆದರೂ ಇದು ಸರ್ವಿಸ್ ಕೊಟ್ಟಿದ್ದಾರೆ.
ಅಲ್ಲ ಅಲ್ಲ, ಅವ್ರು ಸರ್ವಿಸ್ ಕೊಟ್ಟಿದ್ದಾರೆ, ಸರ್ವಿಸ್ ಅವ್ರ ಸರ್ವಿಸನ್ನು ಕಂಟಿನ್ಯೂ ಮಾಡ್ಬೇಕಂತ ನಾವು ಬೇಡಿಕೆ.
ಈಗ ಸರ್ ಸರ್ ಈಗ ಏನಿದೆ ಅಂತ ಹೇಳಿದ್ರೆ, ಈಗ ಮಳೆಗಾಲದಲ್ಲಿ ಸಿ- ಕೆಮ್ಮು, ಜ್ವರ ಇಂಥದ್ದೆಲ್ಲ ಕಾಯಿಲೆ ಇದು ಸ್ಟಾರ್ಟ್ ಆಗುದು. ಅವರಿಗೆಲ್ಲ ಬಡ ಕುಟುಂಬದವರಿಗೆಲ್ಲರಿಗೆ ಅನಾಥರಾಗ್ಬಿಟ್ಟಿದ್ದಾರೆ ಈಗ. ಮತ್ತೆ ಹಳದಿಪುರದಲ್ಲಿ ಯಾರು ಡಾಕ್ಟರ್ ಇಲ್ಲ.
ತಾಲೂಕಿನ ಹಳದಿಪುರ, ಕರ್ಕಿ ಹಾಗೂ ನವಿಲ್ಗೋಣ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಗಳಲ್ಲಿ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಹಾಗೂ ಹಿಂದುಳಿದ ವರ್ಗಗಳಿಗೆ ಸೇರಿದ ಹದಿನೈದರಿಂದ ಇಪ್ಪತ್ತು ಸಾವಿರ ಜನರು ಹೆಚ್ಚಾಗಿ ವಾಸಿಸುತ್ತಿದ್ದಾರೆ. ಈ ಗ್ರಾಮಗಳ ಸಾರ್ವಜನಿಕರಿಗೆ ವೈದ್ಯಕೀಯ ಸವಲತ್ತು ನೀಡಲು ಮಧ್ಯವರ್ತಿ ಕೇಂದ್ರವಾಗಿರುವ ಹಳದಿಪುರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ಇಲ್ಲಿ ಡಾಕ್ಟರ್ ವೈಶಾಲಿ ನಾಯ್ಕ್ ಅವರು ವೈದ್ಯಾಧಿಕಾರಿಯಾಗಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ. ಸಾರ್ವಜನಿಕರು, ಅನಾರೋಗ್ಯ ಪೀಡಿತರು ಚಿಕಿತ್ಸೆಗೆ ಆರೋಗ್ಯ ಕೇಂದ್ರಕ್ಕೆ ಬಂದ ಸಮಯದಲ್ಲಿ ತುರ್ತು ಚಿಕಿತ್ಸೆ ನೀಡಿ ಸೂಕ್ತ ಆರೈಕೆ ಬಗ್ಗೆ ತಿಳುವಳಿಕೆ ನೀಡುತ್ತಿದ್ದಾರೆ. ಬಡವ ಬಲ್ಲಿದರೆನ್ನದೆ ಚಿಕಿತ್ಸೆಗೆ ಬಂದ ಸಾರ್ವಜನಿಕರೊಂದಿಗೆ, ಆಸ್ಪತ್ರೆ ಸಿಬ್ಬಂದಿಗಳೊಂದಿಗೆ ಉತ್ತಮ ಸ್ನೇಹ ಸಂಬಂಧ ಹೊಂದಿ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂತಹ ಜನಮನ್ನಣೆ ಗಳಿಸಿ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಿದ್ದ ಮೆಚ್ಚಿನ ವೈದ್ಯಾಧಿಕಾರಿ ಡಾಕ್ಟರ್ ವೈಶಾಲಿ ನಾಯ್ಕ್ ಅವರನ್ನು ಸರ್ಕಾರ ವರ್ಗಾವಣೆಗೊಳಿಸಿದ್ದು ನಮಗೆಲ್ಲ ದಿಗ್ಭ್ರಮೆ ಉಂಟು ಮಾಡಿದೆ. ವೈದ್ಯಾಧಿಕಾರಿಗಳ ವರ್ಗಾವಣೆ ಆದೇಶವನ್ನು ರದ್ದುಗೊಳಿಸಿ ಹಳದಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮುಂದುವರೆಸುವಂತೆ ಆದೇಶ ಮಾಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ಮನವಿ ಸ್ವೀಕರಿಸಿ ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಮಾಹಿತಿ ಕಳುಹಿಸಲಾಗುವುದು ಎಂದರು.
ಈ ವೇಳೆ ಮಾಧ್ಯಮದವರೊಂದಿಗೆ ಹಳದಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್ ಮಾತನಾಡಿ, ಡಾಕ್ಟರ್ ವೈಶಾಲಿ ಅವರನ್ನು ವರ್ಗಾವಣೆ ಮಾಡುತ್ತಿರುವುದನ್ನು ನಾವೆಲ್ಲರೂ ಒಕ್ಕೊರಲಿನಿಂದ ಖಂಡಿಸುತ್ತೇವೆ. ಅವರು ಜನರ ಯೋಗಕ್ಷೇಮವನ್ನು ಸಮರ್ಪಕವಾಗಿ ನೋಡಿಕೊಂಡು ಬಂದಿದ್ದಾರೆ. ಅಲ್ಲದೆ ಕಳೆದ ಕೋವಿಡ್ ಸಮಯದಲ್ಲಿ ಹಗಲು ರಾತ್ರಿ ಎನ್ನದೆ ಆಸ್ಪತ್ರೆಯಲ್ಲೇ ಉಳಿದು ಕೋವಿಡ್ ಪೀಡಿತರಿಗೆ ತುರ್ತು ಚಿಕಿತ್ಸೆ ನೀಡಿ ಅನೇಕ ಜನರ ಪ್ರಾಣ ಉಳಿಸಿದ್ದು ಈಗಲೂ ಸಾರ್ವಜನಿಕರು ನೆನಪಿಸಿಕೊಳ್ಳುತ್ತಿದ್ದಾರೆ. ಇಂದು ಅವರ ಮೇಲಿನ ಅಭಿಮಾನದಿಂದ ಇಲ್ಲಿ ಸೇರಿರುವ ಜನತೆಯೇ ಸಾಕ್ಷಿ. ಯಾವುದೇ ಕಾರಣಕ್ಕೂ ಅವರನ್ನು ವರ್ಗಾಯಿಸಕೂಡದು ಎಂದು ಆಗ್ರಹಿಸಿದರು.
ಹಳದಿಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳ ವರ್ಗಾವಣೆಯನ್ನು ಖಂಡಿಸಿ ನಾವು ಸಮಸ್ತ ಹಳದಿಪುರದ ಜನರು ಇವತ್ತು ಎಲ್ಲರೂ ಒಕ್ಕೊರಲಿನಿಂದ ಅದನ್ನು ಖಂಡಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಹಳದಿಪುರದಲ್ಲಿ ವೈದ್ಯಾಧಿಕಾರಿಗಳು ಬಂದಾಗಿಂದ ನಮ್ಮ ಹಳದಿಪುರದ ಜನರ ಯೋಗಕ್ಷೇಮ ಕ್ಷೇಮಗಳನ್ನು ಅತ್ಯಂತ ಸಮರ್ಪಕವಾಗಿ ನೋಡ್ಕೊಂಡು ಬಂದಿದ್ದಾರೆ. ಹಾಗೆ ಅವರು ಕರೋನಾ ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನೆಗಳಿಗೆ ತೆರಳಿ ಅವರಿಗೆ ಒಂದು ಔಷಧವನ್ನು ನೀಡುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಪ್ರತಿಯೊಂದು ಜನರ ಹಳದಿಪುರ ಜನರ ಬಡ ಬಗ್ಗರ ಜನರನ್ನ ಒಂದು ಪ್ರೀತಿಯಿಂದ ಕಂಡಿದ್ದಾರೆ. ಪ್ರತಿಯೊಬ್ಬರಿಗೆ ಒಂದು ಉತ್ತಮವಾದ ಚಿಕಿತ್ಸೆ ನೀಡುವ ಮೂಲಕ ಆರೋಗ್ಯವನ್ನ ಸುಧಾರಿಸಿದ್ದಾರೆ. ಹಾಗಾಗಿ ಇವತ್ತು ಇವತ್ತಿನ ಈ ಜನರು ಬಂದಿದ್ದೇ ಸಾಕ್ಷಿ. ಹಾಗೆ ಅದಕ್ಕೆ ನಾವು ತಹಶೀಲ್ದಾರರಿಗೆ ನಮ್ಮ ಮಂಜು ಮುಕ್ರಿ ಗಣಪು ಮುಕ್ರಿ ಮೂಲಕ ಮಾನ್ಯ ಆರೋಗ್ಯ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ, ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ನೀಡಿದ್ದೀವಿ. ನಮಗೆ ಅವರು ಮಾಡಿಕೊಡುವ ಒಂದು ವೈದ್ಯಾಧಿಕಾರಿಗಳನ್ನು ಹಳದಿಪುರ ಉಳಿಸ್ಕೊಳ್ಳುವಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಮುಂದಿನ ದಿನದಲ್ಲಿ ನೋಡಬೇಕು, ನಾವು ಯಾವುದೇ ಕಾರಣಕ್ಕೂ ವೈದ್ಯಾಧಿಕಾರಿಗಳನ್ನು ಹಳದಿಪುರದಿಂದ ಬಿಟ್ಟುಕೊಡೋದಿಲ್ಲ ಅಂತ ಒಕ್ಕೂಟದಿಂದ ಮತ್ತೊಮ್ಮೆ ನಾನು ನಿಮ್ಮ ಹತ್ರ ಆಗ್ರಹಿಸ್ತೇನೆ.
ಗ್ರಾಮ ಪಂಚಾಯತ್ ಸದಸ್ಯೆ ಶ್ಯಾಮಲಾ ನಾಯ್ಕ್ ಮಾತನಾಡಿ, ಹಳದಿಪುರ ಗ್ರಾಮದಲ್ಲಿ ಬಡ ಮಧ್ಯಮ ವರ್ಗದವರೇ ಹೆಚ್ಚಾಗಿದ್ದಾರೆ. ಡಾಕ್ಟರ್ ವೈಶಾಲಿ ಅವರು ಅವರೆಲ್ಲರನ್ನೂ ಪ್ರೀತಿ ಗೌರವದಿಂದ ಕಂಡು ಚಿಕಿತ್ಸೆ ನೀಡಿದ್ದಾರೆ. ಅವರ ವರ್ಗಾವಣೆ ನಮಗೆಲ್ಲರಿಗೂ ಬೇಸರ ತರಿಸಿದೆ. ವರ್ಗಾವಣೆ ರದ್ದುಪಡಿಸಬೇಕೆಂದು ವಿನಂತಿಸಿದರು.
ಗ್ರಾಮ ಪಂಚಾಯತ್ ಅನ್ನುವಂಥದ್ದು ಹೊನ್ನಾವರದಲ್ಲಿ ಅತಿ ದೊಡ್ಡ ಗ್ರಾಮ ಪಂಚಾಯತ್. ಅದು ಜನಸಂಖ್ಯೆನೂ ತುಂಬಾ ಇದೆ. ಹಾಗೇನೆ ಬಡ ವರ್ಗದವರು ತುಂಬಾ, ಕೆಳ ವರ್ಗದವರು ಕೂಡ ಇದ್ದಾರೆ. ಅವರನ್ನೆಲ್ಲ ಪ್ರೀತಿಯಿಂದ ಒಂದು ಆದರಿಸಿ ಅವರನ್ನ ಗೌರವದಿಂದ ಒಂದು ಚಿಕಿತ್ಸೆಯನ್ನು ನೀಡಿದಂಥವ್ರು ವೈಶಾಲಿ ಅವರು. ಅವರನ್ನ ಏಕಾಏಕಿ ವರ್ಗಾವಣೆ ಮಾಡಿ ನಮ್ಮ ಹಳದಿಪುರ ಜನತೆಗೆ ತುಂಬಾ ತೊಂದರೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅವರ ವರ್ಗಾವಣೆಯನ್ನ ರದ್ದುಗೊಳಿಸಿ ಅವರನ್ನೇ ಪುನಃ ಅಲ್ಲಿ ಒಂದು ಪೋಸ್ಟಿಂಗ್ ಮಾಡಬೇಕು ಅಂತ ಹೇಳ್ಕೊಂಡು ಈ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ ನಾವೆಲ್ಲರೂ ಸೇರ್ಕೊಂಡು.
ನಿವೃತ್ತ ತಹಶೀಲ್ದಾರ್ ವಿಆರ್ ಗೌಡ ಮಾತನಾಡಿ, ಡಾಕ್ಟರ್ ವೈಶಾಲಿ ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ವೈದ್ಯಾಧಿಕಾರಿಯಾಗಿ ಬಂದಾಗಿನಿಂದ ಆರೋಗ್ಯ ಕೇಂದ್ರದ ವ್ಯವಸ್ಥೆಯನ್ನೇ ಬದಲಾಯಿಸಿದ್ದಾರೆ. ಹಾಳು ಕೊಂಪೆಯಾಗಿದ್ದ ಆರೋಗ್ಯ ಕೇಂದ್ರವನ್ನು ಸರ್ಕಾರದಿಂದ ಹಾಗೂ ಪಂಚಾಯತ್ದಿಂದ ಅನುದಾನ ಪಡೆದು ಆರೋಗ್ಯ ಕೇಂದ್ರದ ಸುತ್ತಲೂ ಕಾಂಪೌಂಡ್ ಹಾಕಿಸಿದ್ದಾರೆ ಎಂದರು.
ವೈಶಾಲಿ ನಾಯಕರವರು.
ಅವರು ವೈದ್ಯಾಧಿಕಾರಿಗಳಾಗಿ ಬರುವ ಪೂರ್ವದಲ್ಲಿ ಒಂದು ಒಂದು ರೀತಿಯ ಆಸ್ಪತ್ರೆ ಕಾಂಪೌಂಡು, ಆಸ್ಪತ್ರೆ ಕಟ್ಟಡ, ಆಸ್ಪತ್ರೆ ವ್ಯವಸ್ಥೆ ಅಂದ್ರೆ ಒಂದು ಹಾಳು ಕೊಂಪೆ ಥರ ಇತ್ತು. ಅವರ ಅಲ್ಲಿ ಬಂದ ಮೇಲೆ ಎಲ್ಲ ಕಟ್ಟಡಗಳನ್ನೆಲ್ಲ ಎಲ್ಲ ನವೀಕರಿಸಿಕೊಂಡು ಕಾಂಪೌಂಡ್ ವಗೇರೆ ಎಲ್ಲ ಮಾಡಿ ಸಿಬ್ಬಂದಿಗಳನ್ನೆಲ್ಲ ಇನ್ನೂ ಹೆಚ್ಚಿನ ಸಿಬ್ಬಂದಿಗಳನ್ನು ವರ್ಗಾಯಿಸಿಕೊಂಡು ಸಿಬ್ಬಂದಿಗಳಿಗನ್ನೆಲ್ಲ ಚೆಂದ ಒಳ್ಳೆಯ ಆಡಳಿತವನ್ನು ನೀಡಿ ಆಸ್ಪತ್ರೆಯನ್ನು ಒಂದು ಸುಸ್ಥಿತಿಗೆ ತಂದಂಥ ಒಂದು ಶ್ರೇಯಸ್ಸು ನಮ್ಮ ವೈದ್ಯಾಧಿಕಾರಿಗಳಿಗೆ ಸಲ್ತದೆ. ಅವರು ಏನು ನಮ್ಮ ಕರ್ಕಿ ಮತ್ತು ನವಿಲುಗೋಣ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಮ್ಮ ಹೆಚ್ಚಿನ ಹಿಂದುಳಿದ ವರ್ಗದ ಪರಿಶಿಷ್ಟ ಜಾತಿ ಜನ ಏನಾದರೂ ಟ್ರೀಟ್ಮೆಂಟು ವೈದ್ಯಕೀಯ ಸೌಲಭ್ಯ ಬೇಕು ಅಂದರೆ ನಮ್ಮ ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರಕ್ಕೆ ಹೋಗಿ ವೈಶಾಲಿ ಅವರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳೋದು ಬಿಟ್ಟು ಮತ್ತು ಯಾವ ಖಾಸಗಿ ಆಸ್ಪತ್ರೆಗೂ ಹೋದದ್ದು ಇಲ್ಲ ಆಗಿತ್ತು. ಆದರೆ ಈಗ ನೇ ಒಂದು ಏಕಾಏಕಿ ನಮ್ಮ ವೈದ್ಯಾಧಿಕಾರಿಗಳನ್ನು ವರ್ಗಾವಣೆ ಮಾಡೋದ್ರಿಂದ ಎಲ್ಲ ನಮ್ಮ ಸಾರ್ವಜನಿಕರಿಗೆ ಏನು ಭಾಳ ತೊಂದರೆ ಆಗಿದೆ. ಸೊ ಅದು ಕೂಡಲೇ ಅವರ ವರ್ಗಾವಣೆಯನ್ನು ರದ್ದುಪಡಿಸಿ ಪುನಃ ಅಲ್ಲೇ ಅವರು ಮುಂದುವರಿಸುವಂತೆ ಆದೇಶ ಮಾಡಬೇಕಾಗಿ ನಾನು ಮಾನ್ಯ ಸರ್ಕಾರದಲ್ಲಿ ವಿನಂತಿಸಿಕೊಳ್ತೇನೆ.
ಗ್ರಾಮ ಪಂಚಾಯತ್ ಸದಸ್ಯ ಗಣೇಶ್ ಪೈ ಮಾತನಾಡಿ, ಹಳದಿಪುರದಲ್ಲಿ ಇದ್ದ ಗ್ರಾಮ ಚಾವಡಿಯನ್ನು ಐಆರ್ಬಿ ಅವರಿಂದ ರಸ್ತೆ ಕಾಮಗಾರಿಯಿಂದಾಗಿ ಕಟ್ಟಡ ಅರ್ಧ ಕತ್ತರಿಸಲಾಗಿತ್ತು. ನಂತರ ಅಲ್ಲಿ ಉಳಿಯಲು ಸಾಧ್ಯವಾಗದೆ ಶಾಲೆಯಲ್ಲಿ ಉಳಿಯಲು ವ್ಯವಸ್ಥೆ ಮಾಡಲಾಗಿತ್ತು. ಐದಾರು ವರ್ಷ ಕಳೆದಿದೆ. ಸರ್ಕಾರದ ಜಾಗ ಇದ್ದರೂ ಗ್ರಾಮ ಚಾವಡಿ ನಿರ್ಮಿಸಲು ಅಧಿಕಾರಿಗಳು ಮುಂದಾಗುತ್ತಿಲ್ಲ. ಶೀಘ್ರವಾಗಿ ಮುತುವರ್ಜಿ ವಹಿಸಿ ಕಟ್ಟಡ ನಿರ್ಮಿಸಲಿ, ಇಲ್ಲವಾದಲ್ಲಿ ಅವರ ಜಾಗವನ್ನು ಖಾಸಗಿಯವರು ಒತ್ತುವರಿ ಮಾಡುವುದು ಮುಂದುವರಿಯಬಹುದು ಎಂದರು.
ವಿಷಯ ಅಂದ್ರೆ ನಮ್ಮ ಹಳಿ ಇಡೀ ಹಳದಿಪುರಕ್ಕೆ ಒಂದು ಗ್ರಾಮ ಚಾವಡಿ ಹಳೆಯ ಮುಂಚಿನಿಂದ ಕಟ್ಟಡ ಇತ್ತು. ಅದು I R B ಅವರ ರಸ್ತೆ ವಿಸ್ತರಣೆ ಸಂದರ್ಭದಲ್ಲಿ ಕಟ್ಟಡ ಅರ್ಧಕ್ಕೆ ಕಟ್ಟಾಯಿತು. ಅದರಂತ ಉಳಿದದ್ದು ಅವರಿಗೆ ಅಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗಲ್ಲ. ಅದರಂತ ಶಾಲೆಯಲ್ಲಿ ಕಟ್ಟಡದಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ಈಗ ಶಾಲೆ ಕೊಠಡಿಯಲ್ಲಿ ಬಂದವರು ಐದಾರು ವರ್ಷ ಆಯಿತು, ಈಗೂ ಸಹ ಅವರು ಕಟ್ಟಡವನ್ನು ಕಟ್ಟುವಂಥ ವಿಚಾರ ಅವರಲ್ಲಿ ಇಲ್ಲ. ಯಾ ನಾವು ಅದಕ್ಕಾಗಿ ಗಮನ ಹರಿಸುವುದೇನಂತ ಅವ್ರದ್ದೇ ಸ್ಥಳ ಉಂಟು, ಅದು ಏನಾದ ಏನಾಗ್ತದೆ ಉಂಟು, ಅತಿಕ್ರಮಣ ಆಗ್ತಾ ಉಂಟು ಆಚೆ ಈಚೆ ಅಲ್ಲವ. ಅಷ್ಟೊಂದು ಚಲೋ ಸ್ಥಳ ಇದ್ದಲ್ಲಿ ಇವರು ಇವತ್ತಿಗೂ ಸಹ ಕಟ್ಟಡ ಕಟ್ಟುವುದಿಲ್ಲ ಅಂದ್ರೆ ತಹಸೀಲ್ದಾರ್ ಅವರ ಕೈಯಲ್ಲೇ ಇರುವಂಥ ಒಂದು ಖಾತೆ, ಅದು ಅವ್ರದ್ದೇ ಖಾತೆ. ಅವರು ಅಲ್ಲಿ ಕಟ್ಟಡ ಕಟ್ಟುವಂಥ ವಿಚಾರವನ್ನು ಇವತ್ತಿಗೂ ಸಹ ಮಾಡ್ತಾ ಇಲ್ಲ. ಯಾಕೆ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಅದಕ್ಕಾಗಿ ನಾವು ಇವತ್ತೇ ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಅಲ್ಲಿ ನಮ್ಗೆ ಕಟ್ಟಡ ಬೇಕು, ಮತ್ತೆ ಶಾಲೆ ಕೊಠಡಿನೂ ಕಡಿಮೆ ಇರುವುದರಿಂದ ಅಲ್ಲಿಯೂ ಸಹ ಅವರಿಗೆ ಒಂದು ಕೊಠಡಿ ಕೊಟ್ಟದ್ರಿಂದ ಶಾಲೆ ಮಕ್ಕಳಿಗೂ ಸಹ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಅತಿ ಶೀಘ್ರವಾಗಿ ಆ ಕಟ್ಟಡವನ್ನು ಕಟ್ಟುವಂಥ ವ್ಯವಸ್ಥೆ ಆಗ್ಬೇಕಂತ ನಮ್ಮ ಒಕ್ಕರ್ಲ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಹಳದಿಪುರ, ನವಿಲ್ಗೋಣ್, ಕರ್ಕಿ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಾಗರಾಜು ನಾಯ್ಕ್, Nudisiri news, Honnavar.